ಹೊಂದಿಸಿ ಬರೆಯಿರಿ ನಂತರ ನಾವು ತಗೊಂಡಿದ್ದು ಸಬ್ಜೆಕ್ಟು ತೀರ್ಥರೂಪ ತಂದೆಯವರಿಗೆ. ಈಗ ನೀವು ತೀರ್ಥರೂಪ ತಂದೆಯವರಿಗೆ ಟೈಟಲ್ ಯಾಕೆ ಏನು ಅಂತ ಹೇಳ್ತಾ ಇದ್ರಲ್ಲ, ನನಗೆ ಯಾವತ್ತೂ ಟೈಟಲ್ ಮೇಲ್ಗಡೆ ವಿಶೇಷವಾದ ಒಲವು. ಈಗ ಹೊಂದಿಸಿ ಬರೆಯಿರಿ ಅನ್ನೋದು ಕೂಡ ಒಂದು ನಾಸ್ಟಾಲಜಿಕ್ ನೇಮ್, ಹೊಂದಿಸಿ ಬರೆಯಿರಿ ಪ್ರತಿಯೊಬ್ಬರಿಗೂ ಆ ಇದು ಗೊತ್ತಿರುತ್ತೆ. ಸೊ ಹಾಗಾಗಿ ಈಗ ಸೆಕೆಂಡ್ ಸಿನಿಮಾ ಮಾಡಬೇಕಾದ್ರೂ ನಾನು ಆ್ಯಕ್ಚುಲಿ ಇದನ್ನು ಬೇರೆ ಕತೆಗೆ ಅಂತ ಇಟ್ಕೊಂಡಿದ್ದ title, but when we met, ನಾವು ನಿಹಾರು ಮೀಟ್ ಆದ ತಕ್ಷಣ ಆ ಕತೆನ ಇದು ಹೇಳಿದ ತಕ್ಷಣ ಇದು ಕೂಡ ಕತೆ ಅದಕ್ಕೆ ಆಪ್ಟ್ ಆಗುತ್ತೆ ಅನ್ನಿಸ್ತು. ಸೊ ಹಾಗಾಗಿ ತೀರ್ಥರೂಪ ತಂದೆಯವರಿಗೆ, ಯಾಕೆಂದರೆ ತೀರ್ಥರೂಪ ಸಮಾನರಾದ ತೀರ್ಥರೂಪ ತಂದೆಯವರಿಗೆ ಇದು ಪದಗಳನ್ನು ನಮ್ಮ ಬಾಲ್ಯದಲ್ಲಿ ಅಂದರೆ ಬಹುಶಃ ತೊಂಬತ್ತು ಎರಡು ಸಾವಿರದ ದಶಕದಲ್ಲಿ ಬರೀತಿದ್ದ ಪತ್ರಗಳಲ್ಲಿ ಬರೀತಿದ್ದವ್ರಿಗೆ ಈ ಒಂದು ಇದು ಅರಿವು ಇದು ಇದರ ಒಂದು ಗೊತ್ತಿರುತ್ತೆ, ತೀರ್ಥರೂಪ ಸಮಾನರಾದ ಮತ್ತು ತೀರ್ಥರೂಪ ತಂದೆಯವರಿಗೆ. ಸೊ ಹಾಗಾಗಿ ಇದು ತುಂಬ ಆಪ್ತ ಅನ್ನಿಸ್ತು. ಫಸ್ಟು ನಾವು ಅನೌನ್ಸ್ ಮಾಡಿದಾಗಲೇ ಆ ಟೈಟಲ್ ಬಗ್ಗೆ ಎಲ್ಲರೂ ಹೇಳಿದ್ದು ತೀರ್ಥರೂಪ ತಂದೆಯವರಿಗೆ ತುಂಬ ಒಳ್ಳೆ ಟೈಟ್ಲು ಅಂತು. ಅದು ಖುಷಿ ಖುಷಿ ಆಯಿತು. ಬಹುಶಃ ಈಗಲೂ ಕೂಡ ಹೇಳ್ತಾ ಇದ್ದಾರೆ ತೀರ್ಥರೂಪ ತಂದೆಯವರಿಗೆ ತುಂಬ ಒಳ್ಳೆ ಟೈಟ್ಲ್ ಅಂತ. ಸೊ ಹಾಗಾಗಿ ಅಂದರೆ ಟೈಟಲ್ಗಳು ಯಾವತ್ತೂ ವಿಶೇಷವಾಗಿ ಥಿಯೇಟ್ರಿಗೆ ಕರೆಸುವಂತೆ ಇರಬೇಕು ಅನ್ನೋದು ಕೂಡ ನನ್ನೊಂದು ಇದು. ಸೊ ಹಾಗಾಗಿ ತೀರ್ಥರೂಪ ತಂದೆಯವರಿಗೆ ಅಂತ ಇಟ್ಟಿದ್ದು. ಇನ್ನು ತೀರ್ಥರೂಪ ತಂದೆಯವರಿಗೆ ಅಲ್ಲಿ ಈ ಕಥೆಯಲ್ಲಿ ನಾವು ಫಸ್ಟ್ ಟೈಟಲ್ಲೇ ಹೇಳಿದ್ದು ಇರುವ ಭಾಗ್ಯವನೆನದು ಬಾರನೆಂಬುದು ಬಿಡು ಹರ್ಷಕ್ಕಿತೆ ದಾರಿ ಅನ್ನೋ ಒಂದು ಮಂಕುತಿಂಗ ಮಂಕುತಿ ಇದ್ರದ್ದು ಕಗ್ಗದ ಸಾಲನ್ನು ಹೇಳಿದ್ದು. ಅಂದರೆ ಅದು ಕೂಡ ಸಿನಿಮಾದ ಒಂದು ಕೋರ್ ಇದರಲ್ಲಿ ಬರುತ್ತೆ ಅದು. ಸೊ ಹಾಗಾಗಿ ಇಲ್ಲಿ ಫಸ್ಟು ನನ್ನ ಮ್ಯಾಮ್ಗೆ ನರೇಟ್ ಮಾಡಿದಾಗ ಸ್ಕ್ರಿಪ್ಟ ಇಡೀ ಕತೆ ತಾಯಿ ಬಗ್ಗೆ ಹೇಳ್ತಾ ಇದ್ದೀರಾ, ವೈ ತೀರ್ಥರೂಪ ತಂದೆಯವರಿಗೆ ಅಂತ ಫಸ್ಟ್ ಕ್ವಶನ್ ಮ್ಯಾಮೇ ಕೇಳಿದರು. ಸೊ ಅದು ಸಿನಿಮಾ ನೋಡಿದಾಗ ಅಂದರೆ ಅದು ಅದು ಕೋ ರಿಲೇಟ್ ಆಗುತ್ತೆ, ಇರುವ ಭಾಗ್ಯವನ್ನೆನದು ಬಾರನೆಂಬುದು ಬಿಡು ಅನ್ನೋದು ಆ ಟೈಟ್ಲು ಕೋ ರಿಲೇಟ್ ಆಗುತ್ತೆ. ಈ ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿರುವಂಥ ಪೃಥ್ವಿ ಅನ್ನೋ ಪಾತ್ರದಲ್ಲಿ ನಟಿಸಿರುವಂಥ ನಿಹಾರ್ ಏನು ಹುಡುಕ್ತಾ ಇದ್ದಾರೆ, ಅವ್ರ ಹುಡುಕಾಟದಲ್ಲಿ ಜೊತೆ ಕೊನೆಯಲ್ಲಿ ಏನು ಕಂಡ್ಕೊಳ್ತಾರೆ ಅನ್ನೋದು ಈ ಸಿನಿಮಾದಲ್ಲಿ ಹೇಳುತ್ತೆ. ಅದು ತೀರ್ಥರೂಪ ತಂದೆ ಹುಡುಕಾಟದಲ್ಲಿ ಏನು ಕಂಡ್ಕೊಳ್ತಾರೆ ಅದು ಸಿನಿಮಾದ ಆಶಯವಾಗಿರ್ತದೆ. ಮತ್ತು ಇದ್ರ ಸುತ್ತಮುತ್ತ ಅಂದರೆ ಆ ಪೃಥ್ವಿಯನ್ನ ಸುತ್ತಮುತ್ತ ಇರುವಂಥ ಪಾತ್ರಗಳಾಗಿರ್ಬೋದು, ಅಂದರೆ ಪೃಥ್ವಿ ಮತ್ತು ಜಾನಕಿ ಅನ್ನೋ ಪಾತ್ರದಲ್ಲಿ ಸೀತಾರಾಮ್ ಮ್ಯಾಮ್ ನಟಿಸಿದ್ದಾರೆ, ವಿಶ್ವನಾಥ್ ಅನ್ನೋ ಪಾತ್ರದಲ್ಲಿ ರಾಜೇಶ್ ನಟರಂಗ ಸರ್ ನಟಿಸಿದ್ದಾರೆ, ಮತ್ತು ರವಿ ರಾಮನಾಥ್ಪುರ ಅನ್ನೋ ಪಾತ್ರದಲ್ಲಿ ನಮ್ಮ ಅಜಿತ್ ಹಂಡೆ ಸರ್ ನಟಿಸಿದ್ದಾರೆ, ಮತ್ತು ರಚನಾ ಅವರು ಅಕ್ಷರ ಅನ್ನೋ ಒಂದು ಪಾತ್ರದಲ್ಲಿ ನಟಿಸಿದ್ದಾರೆ, ಮತ್ತು ರಮ್ಯಾ ಅನ್ನೋ ಪಾತ್ರದಲ್ಲಿ ಇವರು ಅಶ್ವಿತಾ ಅವರು ನಟಿಸಿದ್ದಾರೆ. ಹೀಗೆ ಈ ಈ ಚಿತ್ರದಲ್ಲಿ ಒಂದು ಕಲಾವಿದರ ದಂಡೆ ಇದೆ. ಸೊ ಎಲ್ಲ ಪಾತ್ರಗಳು ತುಂಬ ಸಹಜವಾಗಿ ಆ ಕತೆಗೆ ಪೂರಕವಾಗಿ ಉತ್ತಮವಾಗಿ ತೆರೆ ಮೇಲೆ ಮೂಡಿ ಬಂದಿದೆ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಈ ಟ್ರೇಲರ್ ನೋಡಿದಾಗ ನಿಮಗೂ ಕೂಡ ಹಾಗೆ ಅನಿಸಿರುತ್ತೆ ಅಂತ ಅನ್ಕೊ ಅನ್ನೋ ಒಂದು ಭಾವನೆ ನಂದು ಕೂಡ ಹೌದು. ಇದು ಇಡೀ ಕತೆಯ ಒಂದು ಕಥೆಯಲ್ಲಿ ಬರುವಂಥ ಪಾತ್ರಗಳು ಮತ್ತು ಆ ಆ ಒಂದು ಮುಖ್ಯ ಪಾತ್ರ ಪೃಥ್ವಿ ಅನ್ನೋ ಪಾತ್ರದ ಹುಡುಕಾಟದ ಸುತ್ತಮುತ್ತ ಬರುವಂಥ ಪಾತ್ರಗಳು
ಈ ಥಾಟ್ ಹೇಗೆ ಶುರು ಆಯ್ತು?
ತೀರ್ಥರೂಪ ತಂದೆಯವರಿಗೆ. ಅಂದರೆ ಯಾವತ್ತೂ ಒಂದೇ ಒಂದು ಚಿಕ್ಕ ತಪ್ಪು ಅಂದರೆ ಒಂದು ಚಿಕ್ಕ ತಪ್ಪು ಯಾವುದೋ ಫ್ಯಾಮಿಲಿ ಆದರೆ ಅದು ಹೇಗೆ ಡಿಸ್ಫಂಕ್ಷನಲ್ ಆಗುತ್ತೆ ಅನ್ನೋದು ಒಂದು.
ಸೊ ಅದು ತಪ್ಪು ಅಂದರೆ ಆ ತಪ್ಪಿನ ಸುತ್ತ ನಾವು ಆ ಕ್ಷಣದಲ್ಲಿ ಅದನ್ನು ತಪ್ಪು ಅಂತ ಯಾ ಏನಕ್ಕೆ ನೋಡ್ತೀವಿ, ಮತ್ತು ಅದ್ರ ಹಿಂದೆ ಇರುವಂಥ ನಮ್ಮ ಥಾಟ್ ಪ್ರಾಸೆಸ್ ಏನು, ಸಮಾಜಕ್ಕೆ ಹೆದರ್ತೀವ, ಅದರಿಂದ ಒಂದು ಫ್ಯಾಮಿಲಿ ಯಾವ ರೀತಿ ಎಫೆಕ್ಟ್ ಆಗುತ್ತೆ. ಸೊ ಹೀಗಾಗಿ ಒಂದು ಚಿಕ್ಕ ತಪ್ಪು ಏನೆಲ್ಲ ಮಾಡ್ಬೋದು, ಯಾಕಂದರೆ ಒಂದು ತಪ್ಪಾದರೆ ಅಂದರೆ ಅದು ಒಂದಿನಕ್ಕೂ ಸಾಲ್ವ್ ಆಗ್ಬೋದು, ಒಂದು ವರ್ಷಕ್ಕೂ ಸಾಲ್ವ್ ಆಗ್ಬೋದು, ಹತ್ತು ವರ್ಷನೂ ತಗೋಬೋದು, ಹದಿನೈದು ವರ್ಷನೂ ತಗೋಬೋದು. ಸೊ ಈ ಒಂದು ಫ್ಯಾಮಿಲಿಗೆ ಎಷ್ಟು ವರ್ಷ ಎಫೆಕ್ಟ್ ಆಯಿತು, ಅದು ಏನಾಯಿತು, ಅದ್ರ ಸುತ್ತ ಬರುವಂಥ ಪಾತ್ರಗಳೇನು, ಹಾಗಾಗಿ ಇದು ಆ ರೀತಿ ಸಾಗುತ್ತೆ ಇದು. ಇನ್ನು ಫಸ್ಟ್ ನಾನು ಮಾತು ಮುಗಿಸ್ಬಿಡ್ಲಾ, ಆಮೇಲೆ ಕೇಳ್ತೀರಾ?
ಮಾತಾಡಿ ಮಾತಾಡಿ ಮಾತಾಡಿ.
ಓಕೆ, ಯಾ ಇದು ಇದ್ರಲ್ಲಿ ನಟಿಸಿರುವಂಥ ಪಾತ್ರವರ್ಗ ಮತ್ತು ಇದು ನನ್ನ ಇಡೀ ಈ ತೀರ್ಥರೂಪ ತಂದೆಯವರಿಗೆ ಜರ್ನಿಲಿ ನನ್ನ ತ ಏನು ನಮ್ಮ ಟೀಮ್ ಅಂದರೆ ತಾಂತ್ರಿಕ ವರ್ಗದಲ್ಲಿ ಅಂತ ಸಿನಿಮಾಟೋಗ್ರಫಿ ಡಿಪಾರ್ಟ್ಮೆಂಟಲ್ಲಿ ದೀಪಕ್ ಮತ್ತು ಜೋ ಕೋಸ್ಟಾ ಹೊಂದಿಸಿ ಬರೀ ನಂತರ ನಾವು ಮತ್ತೆ ಕೊಲ್ಯಾಬ್ ಆಗಿ ಮಾಡ್ತಾ ಇರೋವಂಥದ್ದು ಇದು. ಅದಾದಮೇಲೆ ಇಡೀ ತಂಡ ಇನ್ನೆಲ್ಲ ಸುರೇಶ್ ಶಾರ್ಮುಗಮ್ ಸರ್ ಎಡಿಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದು. ಹೀಗೆ ಎಲ್ಲ ಎಲ್ಲ ಅಂದರೆ ವಿ ಎಫ್ ಎಕ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಆ್ಯಂಡ್ ಸಿ ಜಿ ಡಿಪಾರ್ಟ್ಮೆಂಟ್ ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿರೋದು ಎಲ್ಲರೂ ಕೂಡ ಒಂದು ಅರವತ್ತ್ಮೂರು ದಿನಗಳ ಕಾಲ ಇಡೀ ಸಿನಿಮಾನ ಚಿತ್ರೀಕರಿಸಿದ್ದೀವಿ. ಹಾಗಾಗಿ ಇದರಲ್ಲಿ ಬಹು ಮುಖ್ಯವಾಗಿ ಇದರಲ್ಲಿ ಪ್ಲೇ ಮಾಡೋದೇನು ಅಂದರೆ ಈ ಸಿನಿಮಾದಲ್ಲಿರುವಂಥ ಲೊಕೇಶನ್ಸ್. ಓಕೆ, ಈ ಲೊಕೇಶನ್ಸ್ ಎಲ್ಲಿ ಅಂತಂದರೆ ನಾವು ಇದು ಮೂಡಿಗೆರೆ ಸುತ್ತಮುತ್ತ ಮೂವತ್ತು ನಲ್ವತ್ತು ಮೂವತ್ತು ದಿನಗಳ ಕಾಲ ಶೂಟ್ ಮಾಡಿದ್ವಿ. ಮೂಡಿಗೆರೆ, ಕಳಶ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ಮೈಸೂರಿನಲ್ಲಿ ಶೂಟ್ ಮಾಡಿದ್ವಿ. ಮೈಸೂರು ಆದಮೇಲೆ ಕೊಚ್ಚಿಲಿ ಶೂಟ್ ಮಾಡಿದ್ವಿ. ಕೊಚ್ಚಿ ನಂತರ ಬಹುಶಃ ನಾವೇ ಫಸ್ಟ್ ಏನು ನಾಂಜ್ರಾಂಗ್ ಅನ್ನೋ ಪ್ಲೇಸು ಚಿರಾಪುಂಜಿ ಅಸ್ಸಾಂ ಅಲ್ಲಿ ಶೂಟ್ ಮಾಡಿದ್ದೀವಿ. ನಾವೊಂದು ಬ್ರಿಡ್ಜ್ ಅಲ್ಲಿ ನಾಂಜ್ರಾಂಗ್ ಸುತ್ತಮುತ್ತ ಬರುವಂಥ it's beautiful place, ಅಲ್ಲಿ ಶೂಟ್ ಮಾಡಿದ್ದು. ಅದು ನಾವು ಚಿಕ್ಕದ್ರಲ್ಲೇ ಓದಿದ್ದು ಚಿರಾಪುಂಜಿಯಲ್ಲಿ ಹೈಯೆಸ್ಟ್ ರೈನ್ಫಾಲ್. ನಾವು ಹೋಗಿದ್ದು ಮಳೆ ಇಲ್ಲದ, ಒಂದು ಹನಿ ಮಳೆ ಇರಲಿಲ್ಲ ಆ ಟೈಮಲ್ಲಿ ಹೋಗಿದ್ದು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಅದು ಬಾಂಗ್ಲಾ ಗಡಿ ಎಲ್ಲ ಇದೆ ಒಂದು ಪ್ಲೇಸ್, ಅಲ್ಲೆಲ್ಲ ಒಂದು ಶೂಟ್ ಮಾಡಿದ್ದೀವಿ. ಅಂದರೆ ಇದು ಟೋಟಲ್ ಏನೋ ಒಂದು ಲ್ಯಾಂಡ್ಸ್ಕೇಪ್ ಅಂತ ಹೇಳಕ್ ಹೊರಡ್ತಾ ಇಲ್ಲ, ಲ್ಯಾಂಡ್ಸ್ಕೇಪ್ನ ಎಸ್ಟಾಬ್ಲಿಷ್ಮೆಂಟ್ ಇಲ್ಲ ಇಡೀ ಸಿನಿಮಾದಲ್ಲಿ. ಅಂದರೆ ಭಾವನಾತ್ಮಕವಾಗಿ ಆ ಕ್ಯಾರೆಕ್ಟರ್ ಜರ್ನಿ ಎಲ್ಲೋಗುತ್ತೆ ಅಂದರೆ ಈಗ ಒಂದು ಪಾತ್ರ ಟ್ರಾವೆಲ್ ಮಾಡ್ತಾ ಇದೆ ಅಂದ್ಬಿಟ್ಟು we are not ಏನೋ ಅದೊಂದು ಲ್ಯಾಂಡ್ಸ್ಕೇಪ್ನ ಎಕ್ಸ್ಪ್ಲೋರ್ ಮಾಡಿ ಅದನ್ನು ತೋರಿಸ್ತಾ ಇಲ್ಲ. ಆ ಪಾತ್ರ ಉದ್ದೇಶ ಎಲ್ಲಿ ಹೋಗ್ತಾ ಇದೆ, ಆ ಜಾಗ ಏನು, ಅದು ಕತೆಗೆ ತಕ್ಕಂತೆ ಪೂರಕವಾಗಿ ಬಂದಿದೆ. ಸೊ ಇಷ್ಟು ಜಾಗಗಳಲ್ಲಿ ಶೂಟ್ ಮಾಡಿದ್ದೀವಿ. ಹಾಗೆ ಇದನ್ನು ನಾವು ತೆಲುಗುನಲ್ಲೂ ಕೂಡ ಶೂಟ್ ಮಾಡಿದ್ವಿ, ಎರಡೂ ಲ್ಯಾಂಗ್ವೇಜಲ್ಲಿ ಬೈಲಿಂಗ್ವಲ್ ಶೂಟ್ ಮಾಡಿದ್ದು. ಈ ಕನ್ನಡದಲ್ಲಿ ಫಸ್ಟ್ ಬರ್ತಾ ಇದ್ದೀವಿ. ತೆಲುಗುನಲ್ಲಿ ಅನೌನ್ಸ್ ಮಾಡ್ಬೇಕಾದ್ರೆ ನಾವು ಪ್ರಿಯಮೈನ ನಾನಕು ಅಂತ ಹೆಸರಿಟ್ಟು ಅದ್ರಲ್ಲಿ ಶೂಟ್ ಮಾಡಿದ್ದು. ಯಾಕೆಂದರೆ ನಿಹಾರ್ ತೆಲುಗುನಲ್ಲಿ ಗುಪ್ಪಡೆಂಟ ಮನಸ್ಸು ಅನ್ನೋ ಒಂದು ಸೀರಿನಲ್ಲಿ ಪ್ರತಿ ಮನೆಗೂ ತಲುಪಿದ್ದವರು ಅವರು. ಅವ್ರು ಮೈಸೂರಿನವರೇ, ಕನ್ನಡದವರೇ, ಬಟ್ ಅಲ್ಲಿ ಎಲ್ಲರಿಗೂ ಚಿರಪರಿಚಿತ. ನಾವಿಬ್ಬರು ಮೀಟಾಗಿ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡ್ಮೇಲೆ ಕನ್ನಡ ಮತ್ತು ತೆಲುಗು ಎರಡೂ ಕೂಡ ವರ್ಕ್ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಶೂಟ್ ಮಾಡಿದ್ದು. ಸೊ ಈಗ ಅಂದರೆ ಶೂಟಲ್ಲೂ ಕೂಡ ರಾಜೇಶ್ ಸರ್ ಹೇಳ್ತಾರೆ ಫಸ್ಟ್ ಟೈಮ್ ನಾನು ತೆಲುಗುದ್ದು <laughs> ಶೂಟ್ ಮಾಡ್ತಾರೆ ಅಂದರೆ ಈ ಒಂದು ಕ್ಲೋಸಪ್ಸ್ ಎಲ್ಲ ತೆಲುಗುನಲ್ಲಿ ಶೂಟ್ ಆಗಿದೆ, ಎಲ್ಲವೂ ಶೂಟ್ ಆಗಿದೆ. So we are planning first initially ಕನ್ನಡದಲ್ಲಿ ರಿಲೀಸ್ ಆಗಿ ಈ ಸಂಕ್ರಾಂತಿ ಎಲ್ಲ ಕಳೆದ ಮೇಲ್ಗಡೆ ತೆಲುಗುನಲ್ಲೂ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಯಾ
ಸೀತಾರಾಮ್ ಮೇಡಮ್ ಅವರೇ ಆಯ್ಕೆ ಮಾಡೋಕ್ಕೆ ಕಾರಣ?
ಅದಕ್ಕೆ ಆಯ್ಕೆ ಮಾಡೋ ಕಾರಣ ಆ್ಯಕ್ಚುಲಿ ಮ್ಯಾಮ್ ಸೂಟ್ ಆಗ್ತಾರೆ ಅಂತ ಅನ್ಕೋತಾ ಇದ್ದು. ಅದಾದ್ಮೇಲೆ ನಿಹಾರ್ ತುಂಬ ಹೇಳ್ತಾ ಇದ್ರು, ಇಲ್ಲ ಸೀತಾರಾಮ್ ಮೇಡಮ್ ಇದು ಮಾಡೋಣ ಅನ್ಕೊಂಡು. ಆ್ಯಕ್ಚುಲಿ ಆ ಪಾತ್ರ ಅದಾದ್ಮೇಲೆ ಯಾಕೆಂತಂದರೆ ಅಂದರೆ ತುಂಬ ಒಂದು ಎಲ್ಲವನ್ನೂ ನುಂಗ್ಕೊಡ್ತಾರಲ್ಲ, ಒಂದು ಹೆಣ್ಣು ಅನ್ನೋದೊಂದು ಬರುತ್ತಲ್ಲ ಒಂದು ಮನೆಯಲ್ಲಿ, ಅದು ತುಂಬ ಇಂಪಾರ್ಟೆಂಟು. ಅದು ಎಷ್ಟೇ ಕಷ್ಟ ನೋವು ಏನೇ ಬಂದರೂ ಆ್ಯಕ್ಚುಲಿ ಅವರು ತುಂಬ ಆಪ್ಟಾಗಿ ಒಂದು ಅಂದರೆ ನಮ್ಮ ಮನೆಯವರು, ನಮ್ಮ ಮನೆ ಪಕ್ಕದವರು ಅಂತ ಅನ್ನಿಸ್ತಾರೆ. ಸೊ that is more ಇದು. ಆ, ಜಾನಕಿ ಅನ್ನೋ ಪಾತ್ರ ಅದು ನೀವು ನೋಡಿದಾಗಲೇ ಗೊತ್ತಾಗುತ್ತೆ ಏನಕ್ಕೆ ಅದು ಅಷ್ಟು ಇದು ಅಂತ. ಸೀತಾರಾಮ ಮೇಡಮ್ ಅವರೇ ಸೂಟ್ ಅಂತ ಅನಿಸ್ತು ಆ ಪಾತ್ರ.
ಸರ್, ನೀವು ಆ, ಹೊಂದಿಸಿ ಬರೆಯಿರಿ ಕತೆ ತಗೊಂಡ್ರೆ ಹ್ಯೂಮನ್ ರಿಲೇಶನ್ಶಿಪ್ ನ ಸೂಕ್ಷ್ಮ ಎಳೆಗಳನ್ನ ಇಟ್ಕೊಂಡು ಮಾಡಿದ್ರೆ, ಇದನ್ನ ನೋಡಿದ್ರೆ ಇದು ತ ಕೂಡ ಅದೇ ತರ ಕಾಣಿಸ್ತಿದೆ. ಆ, ಒಂದು ಈ ಸಂಬಂಧಗಳ ಕಾಂಪ್ಲೆಕ್ಸಿಟಿ ಮತ್ತು ಅದರ ಆ, ಆ, ಹರಿವು, ಬೇರುಗಳು ಅದು ನಿಮ್ಮನ್ನು ಅಷ್ಟು ಕಾಡ್ತಾ ಇರೋದು ಏನಕ್ಕೆ? ಮತ್ತೆ ನೀವು ಅದೇ ಫಾರ್ಮಲ್ಲೇ ಹೇಳಬೇಕು ಅಂತಿದ್ದೀರಾ ಕತೆನ, ಹೇಗೆ ಸರ್?
ಆ, ಏನಕ್ಕೆ ಅಂತಂದರೆ ಆ್ಯಕ್ಚುಲಿ ನಾನು ಅಂದ್ಕೊಳ್ಳೋದು ಸಿನಿಮಾ ಎರಡು ರೀತಿ, ಒಂದು ಇರುವ ಜಗತ್ತನ್ನು ತೋರಿಸೋದು ಅಥವಾ ಇಲ್ಲದೇ ಇರುವ ಜಗತ್ತನ್ನು ಕಟ್ಕೊಡೋದು. ಅಂದರೆ ನನಗೆ ಇರುವ ಜಗತ್ತು, ನಾನು ನೋಡಿರೋ ಜಗತ್ತು, ನನ್ನ ಸುತ್ತಮುತ್ತಲಿರುವ ಜಗತ್ತು, ನಾನು ನೋಡಿರೋದನ್ನು ಹೇಳೋಕ್ಕೆ ಆಸಕ್ತಿ ಜಾಸ್ತಿ. ಬಹುಶಃ ನಾನು ಓದು ಇರ್ಬೋದು ಮತ್ತು ನಾನು ನೋಡಿರುವಂಥ ಪಾತ್ರಗಳು ಇರ್ಬೋದು. ಈ ಸಿನಿಮಾದಲ್ಲೂ ಕೂಡ ಸಮೋ ನನಗೆಲ್ಲೋ ತುಂಬ ಇನ್ಫ್ಲೂಯೆನ್ಸು ಆಗಿರ್ತವೆ ಪಾತ್ರಗಳು. ಆ ಪಾತ್ರಗಳು ಕೆಲವು ಕೆಲವು ಅನಿಸ್ಬೋದು ಇದು ಅವ್ರ ಪಾತ್ರ ಹೇಳಿರ್ಬೋದಾ ಅಂತ, ಬಟ್ ನಾನು ಅವರನ್ನ ನೋಡೋ ರೀತಿ ಬೇರೆ ರೀತಿ ನೋಡಿರ್ತೀನಿ. ಇದರಲ್ಲಿ ಯಾವುದೇ ಅಂದರೆ ನಾನು most of the day negativity ನಾನು ಇಷ್ಟಪಡಲ್ಲ. ಅಂದರೆ ಯಾವತ್ತೂ ಧನಾತ್ಮಕವಾಗಿ ಇರಬೇಕು ಅನ್ನೋದೊಂದು ಪ್ಲಾಟನ್ನು ಇಷ್ಟಪಡ್ತೀನಿ. ಅದು ಏನೇ ಟ್ರಾವೆಲ್ ಆದರೂ ಕೂಡ ಸಿನಿಮಾ ಜರ್ನಿ ಆಗಿ ಹೋಗಬೇಕು ಅಂತ ಬಯಸ್ತೀನಿ. ಸೊ ಹಾಗಾಗಿ ಬಂದರೆ ಸುತ್ತಮುತ್ತ ಇರುವ ಜಗತ್ತನ್ನು ತೋರಿಸೋದ್ರಲ್ಲಿ ನನಗೆ ನಂಬಿಕೆ ಜಾಸ್ತಿ ಮತ್ತು ಆ ಥರದ ಮೇಕರ್ ಅಂತ ಅಷ್ಟೇ. ಯಾ
ಅಂದ್ರೆ ನಿಮ್ಮಿಂದ ಮುಂದೆ ಅದೇ ತರದ ಕತೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು.
ಇಲ್ಲ, ನೋಡೋಣ. ಇದು ಹೊಂದಿಸಿ ಬರೆಯಿರಿ ಜನ ಥಿಯೇಟರ್ಗಿಂತ ಜಾಸ್ತಿ ಓ ಟಿ ಟಿಲಿ ಗೆಲ್ಸಿದ್ರು. ಸಿನಿಮಾ ಒಂದು ಗೆಲ್ಲಬೇಕು ಅಂದರೆ, ಯಾಕೆಂದರೆ ಸಿನಿಮಾ is A costliest ಏನು ಆರ್ಟ್ ಫಾರ್ಮ್. ಓಕೆ, ಒಂದು ಪುಸ್ತಕ ಬರೆದು ಬಿಡ್ಬೋದು, ಇದು ಮಾಡಿರ್ಬೋದು. ಹೊಂದಿಸಿ ಬರೆಯಿರಿ ಇದಾದ್ಮೇಲೆ ತೀರ್ಥರೂಪ ಮಾಡಿದ್ವಲ್ಲ, ಇದನ್ನ ನಾನು ಪ್ರತಿ ಜನರಲ್ಲೂ ಕೇಳ್ಕೊತಾ ಇರೋದು, ಥಿಯೇಟರ್ಗೆ ಬಂದು, ಅಂದರೆ ಈಗಲೂ ಹೇಳ್ತಾ ಇರೋದು ಜನವರಿ ಮೊದಲ ವರ್ಷದಲ್ಲಿ ಮೊದಲ ದಿನ ನಿಮ್ಮ ಕುಟುಂಬ ಸಮೇತರಾಗಿ ಬಂದು ನೋಡಿ ಅನ್ನೋದಕ್ಕೋಸ್ಕರ ಜನವರಿ ಫಸ್ಟ್ ರಿಲೀಸ್ ಮಾಡ್ತಾ ಇದ್ದೀವಿ. ಜನರು ಎಷ್ಟು ಮಟ್ಟಕ್ಕೆ ಬೆಂಬಲ ನೀಡ್ತಾರೆ ಅನ್ನೋದ್ರ ಮೇಲ್ಗಡೆ ನಿರ್ಧಾರ ಮಾ ಆಗುತ್ತೆ. ಯಾಕೆ ಯಾಕೆ ಅಂತಂದರೆ ಬಹುಶಃ ನಾನು ಯಾವ ಥರ ಮಾಡಬೇಕು ಇಲ್ಲ ಏನು ಅನ್ನೋದು ನನಗೂ ಗೊತ್ತಿಲ್ಲ, ಮುಂದೆ ಬ್ಲ್ಯಾಂಕ್ ಆಗುತ್ತೆ. ಯಾಕಂದರೆ ಸಿನಿಮಾ ಯಾವತ್ತೂ ಒಂದು ಗೆಲುವು ಎಲ್ಲವನ್ನೂ ಕೊಡುತ್ತೆ. ಯಾಕಂದರೆ ಒಂದು ಸಿನಿಮಾ ಒಂದು ಆಗಿ ಸ್ಟಾರ್ಟ್ ಆಗಿ ಕಂಪ್ಲೀಟ್ ಆಗಿ ಇಸ್ ತುಂಬ ದೊಡ್ಡ ಜರ್ನಿ ಇರುತ್ತೆ, ಎರಡು ವರ್ಷ. ಯಾಕಂದರೆ ಹೊಂದಿಸಿ ಬರೋ it took a four years, okay, Covid and after this cinema almost ಅಲ್ಲಿ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಸೊ ಹಾಗಾದ್ಮೇಲೆ ಒಂದು ಸಿನಿಮಾ ಯಾವ ರೀತಿ ಮಾಡಬೇಕು ಅನ್ನೋದು ಅದರ ಇರುವಂಥ ಗೆಲುವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ. Yeah.
ಈಗ ವರ್ಷದ ಮೊದಲ ದಿನವೇ ಎಲ್ಲರನ್ನು ಭಾವನಾತ್ಮಕವಾಗಿ ಕಟ್ಟ ಹಾಕೋ ಪ್ರಯತ್ನ ಮಾಡ್ತಿದ್ದೀರಾ ಅಂತ.
ಹೌದು, ಹೊಸ ವರ್ಷಕ್ಕೆ ಭಾವನಾತ್ಮಕ ಕಟ್ಟಾಕಿ ಒಂದಿಷ್ಟು ಮೌಲ್ಯಗಳ ಜೊತೆಗೆ ಆ, ಇಡೀ ಫ್ಯಾಮಿಲಿ ನೋಡ್ಬೋದಂಥ ಚಿತ್ರದಿಂದ ವರ್ಷದ ಮೊದಲ ದಿನನೇ ತುಂಬ ಆಪ್ಟ್ ಅನ್ನಿಸ್ತು. Yeah.
But ಹಿಂದೆ ನಿಮ್ಗೊಂದಿಷ್ಟು ಸ್ಟಾರ್ ಸಿನಿಮಾಗಳು ಬರ್ತಿರೋ ಕಾರಣ ಥಿಯೇಟರ್ ಪ್ರಾಬ್ಲಮ್ ಆಗಲ್ವಾ ಸರ್?
ಇಲ್ಲ, ಅದು ಒನ್ ವೀಕ್ ಈಗ ಗೊತ್ತಲ್ಲ ಈಗ ಯಾವ ರೀತಿ ಆಗ್ತಾ ಇದೆ ಅಂದ್ರೆ ಎಲ್ಲ ಒನ್ ವೀಕ್ ಯಾವುದೇ ಇದಾದರೂ ಕೂಡ ಅದು ಆದರೂ ಕೂಡ ಮುಂದೆ ಇನ್ ಡೇಟ್ ಇಲ್ಲ. ಎಕ್ಸಾಂಪಲ್ ಈಗ ನಾನು ಹೊಂದಿಸಿ ರಿಲೀಸ್ ಮಾಡಿದಾಗ ಫೆಬ್ರವರಿ ಟೆಂತ್ ಎಕ್ಸಾಮ್ ಟೈಮ್ ಅಂತ ಅನಿಸ್ಬಿಡ್ತು ನನಗೆ. It has to come January, ಯಾಕಂದರೆ ಇಡೀ ಇಡೀ ಫ್ಯಾಮಿಲಿ. ಈಗ ಎಕ್ಸಾಂಪಲ್ ನಿಮ್ಮನೇಲೆ ಅಥವಾ ಹತ್ತನೇ ಕ್ಲಾಸ್ ಪಿ ಯು ಸಿ ಮಕ್ಕಳು ಅಂತಿದ್ರೆ ನೋ ಬಡಿ will come ಅಲ್ಲ. ಸೊ ನನ್ಗೆ ಅನ್ಸಿದ್ದು ಏನು ಅಂದರೆ, ಜನವರಿ ಈಗಿರೋದ್ರಲ್ಲಿ ಅಷ್ಟು ದೊಡ್ಡ ಸಿನಿಮಾ ಬಂದರು ಬೇರೆ ಸಿನಿಮಾಗಳು, ಭಾಷೆ ಸಿನಿಮಾಗಳು ಬರ್ತಾ ಇದ್ದಾವೆ ನಿಜ. ಬಟ್ ಅದ್ರ ಮಧ್ಯದಲ್ಲಿ ನಮ್ಮ ಕನ್ನಡಿಗರು ನಮ್ಮ ಕನ್ನಡ ಸಿನಿಮಾನ ನೋಡಬೇಕು ಅನ್ನೋ ಉದ್ದೇಶದಿಂದಲೇ ಜನವರಿ ಫಸ್ಟ್ ಬರ್ತಾ ಇರೋದು. ಯಾಕಂದರೆ ಜನವರಿ ಫಸ್ಟ್ ಬಂದರೆ ಜನವರಿ ನೈನ್ತ್ ಯಾವುದೂ ಇಲ್ಲ, ಈಗ ಅನೌನ್ಸ್ ಆಗಿಲ್ಲ. ಜನವರಿ ಫೋರ್ಟೀನ್ತ್ ಒಂದು ಸಿನಿಮಾ ಇದೆ, ಅದಾದ ಜನವರಿ ಟ್ವೆಂಟಿ ಫಿಫ್ತ್ ಇದೆ. ಸೊ ಹಾಗಾಗಿ ಬೇರೆ ಭಾಷೆಗಳಿದ್ರೂ ಕೂಡ
ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಇದೆಯಲ್ಲ ಸರ್.
ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಇದೆ. ಯಾ, ಅವ್ರು ಒನ್ ವೀಕ್ ಇರಲಿ, ಅದಾದ್ಮೇಲೆ ನಮ್ಮ ಸಿನಿಮಾನು ನೋಡಲಿ, ಅವ್ರದ್ದೆಲ್ಲ ನಾವು ನೋಡ್ಕೊಂಡು ಬೆಳೆದಿರೋದು ಎಲ್ಲರದ್ದು. ಸೊ ಹಾಗಾಗಿ ಈ ಈಗಿನ ನಿಟ್ಟಿನಲ್ಲಿ ಅಂದರೆ ಏನಾಗ್ತಾ ಇದೆ ಅಂದರೆ ಅಷ್ಟು ಡೇಟ್ ಸಿಗಲ್ಲ. ಈಗ ನವಂಬರ್ ಮಂತೆ ತಗೊಳ್ಳಿ, ಎಂಟು ಎಂಟು ಸಿನಿಮಾಗಳು ರಿಲೀಸ್ ಆಗಿದ್ದು. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಹಿಂದೆ ಮುಂದೆ ಅಂತಂದಾಗ ಅಟ್ಲೀಸ್ಟ್ ಒಂದು ಒಳ್ಳೆ ಡೇಟ್ ಅಂತ ಅನ್ನಿಸ್ತದು. ಹಾಗಾಗಿ ಮತ್ತೆ ತುಂಬ ಆಪ್ತ ಅನ್ನಿಸ್ತು. ನಾನು ತುಂಬ ಬಿಲೀವ್ ಮಾಡೋದು ಆ ಡೇಟ್ಗಿಂತ ಜಾಸ್ತಿ ನಮಗೊಂದು ಇನ್ವಿಟೇಷನ್ ಆಗಲಿ ಯಾವುದೇ ಆಗಿರ್ಬೋದು, ಅಂದರೆ ನಮ್ಮ ಕ್ರಿಯೇಟಿವ್ ಎಲ್ಲವೂ ಬಿಡೋದ್ರಿಂದ ನಾನು ಒಂದು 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 ಅಂದ್ಕೊಳ್ತೀನಿ, ಇದಿಲ್ಲ ಇದು ಕರೆಕ್ಟ್ ಅನ್ಸುತ್ತೆ ಕರೆಕ್ಟ್ ಅನ್ಸುತ್ತೆ ಅಂದ್ಬಿಟ್ಟು ಬೇರೆ ದೃಷ್ಟಿಕೋನದಲ್ಲಿ ನೋಡಲ್ಲ. ಒಂದು ಎಮೋಷ್ನಲಿ ಜನಕ್ಕೂ ಆಡಿಯನ್ಸ್ಗೂ ನಾನು ಕನೆಕ್ಟ್ ಆಗಬೇಕು. ಯಾಕೆ ಹೊಸ ವರ್ಷಕ್ಕೆ ಬಿಡ್ತಾ ಇದೀವಿ, ಹೊಸ ವರ್ಷಕ್ಕೆ ಹೊಸ ವರ್ಷದ ದಿನ ಇಡೀ ಫ್ಯಾಮಿಲಿ ನೋಡಬೇಕು ಅನ್ನೋದು ಒಂದು ಥಾಟು, ಅವ್ರು ನೋಡಲಿ ಅನ್ನೋದಷ್ಟೇ. ಯಾ.